ಆತ್ಮೀಯ ಲೋಕನ ವೀಕ್ಷಕರಿಗೆಲ್ಲ ನಿಮ್ಮ ಬಸವರಾಜ್ ಉಳ್ಳಾಗಡ್ಡಿ ಮಾಡುವ ವಂದನೆಗಳು ಹಾಗೆ ಸ್ವಾಗತ. sadhane prerane ಅಂತ ಒಂದು ವಿಶೇಷ ಸಂಚಿಕೆ ನಾವೇನು ಆರಂಭ ಮಾಡಿದ್ದೀವಿ, ಆ ಒಂದು ನಿಟ್ಟಿನಲ್ಲಿ ಇವತ್ತು ಮೂರನೇ ಸಾಧಕರಾಗಿ ನಾವು ವಿಶೇಷ ವ್ಯಕ್ತಿಯನ್ನು ತಮಗೆ ಪರಿಚಯ ಮಾಡಿಕೊಡಲು ಹೋಗ್ತಾ ಇದ್ದೀವಿ. ಸೊ ಏನಂದರೆ ನಮ್ಮ ಭಾಗದಲ್ಲಿ ಕ್ರೀಡಾ ಪ್ರತಿಭೆಗಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ವಿಶೇಷವಾಗಿ ನಮ್ಮಲ್ಲಿ ಸೈಕ್ಲಿಸ್ಟ್ಗಳ ತವರೂರು ಅಂತಲೂ ಕೂಡ ನಾವು ಗುರುತಿಸ್ಕೊಂಡಿರುವಂಥದ್ದು. ಸೊ ಈ ಒಂದು ನೆಲದಲ್ಲಿ ಕ್ರಿಕೆಟ್ನಲ್ಲೂ ಕೂಡ ಸಾಧನೆ ಮಾಡಿದಂಥ ಒಂದು ಸಾಧಕರು ನಮ್ಮಲ್ಲಿದ್ದಾರೆ ಅಂದರೆ ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ. ಸೊ ಆ ನಿಟ್ಟಿನಲ್ಲಿ ಒಂದು ಅಂಗವಿಕಲತೆಯನ್ನು ಮೆಟ್ಟಿ ನಿಂತು ಅದನ್ನು ಸವಾಲಾಗಿ ಸ್ವೀಕರಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಬೌಲಿಂಗ್, ವಿಶೇಷವಾಗಿ ಒಂದು ಸ್ಪಿನ್ನರ್ ಬೌಲ್ ಅಂತ ಗುರುತಿಸ್ಕೊಂಡು ಅವರು ಒಂದು ಸಾಧನೆಯನ್ನು ಮಾಡಿದ್ದಾರೆ. ಜೊತೆಗೆ ಕ್ರಿಕೆಟ್ ಲೋಕದ ದಿಗ್ಗಜರು ಅನಿಲ್ ಕುಂಬ್ಳೆಯವರಾಗಿರ್ಬೋದು, ರಾಹುಲ್ ದ್ರಾವಿಡರಾಗಿರ್ಬೋದು, ಜೊತೆಗೆ ವಿರಾಟ್ ಕೊಹ್ಲಿಯವರಾಗಿರ್ಬೋದು, ಇಂಥ ಇವರ ಈ ಒಂದು ಸಾಧಕರ ಜೊತೆ ಒಂದು ಒಡನಾಟ ಇಟ್ಕೊಂಡು ಅವರಿಂದ ಒಂದು ಬೇಷ್ ಅನ್ನುವಂಥ ಒಂದು ಇದನ್ನು ತೆಗೆದುಕೊಂಡಂಥ ಒಬ್ಬ ಸಾಧಕ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಬಗ್ಗೆ ನಾನಿವತ್ತು sadhane prerane ಅನ್ನುವಂಥ ಒಂದು ಸಂಚಿಕೆಯಲ್ಲಿ ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ, ಅವರ ಸಾಧನೆ ಏನು, ಅವರ ಶ್ರಮ ಏನಿತ್ತು, ಅವರು ಏನು ಮಾಡ್ತಾಯಿದ್ದಾರೆ, ಸೊ ಅವರ ಗುರಿಗಳೇನು ಅನ್ನುವಂಥ ವಿಚಾರವನ್ನು ತಾವೇ ತಿಳ್ಕೊಳ್ಳುವಂತ್ರಿ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಒಂದು ಶಿಕ್ಷಣವನ್ನು ಪೂರೈಸಿ ಜೊತೆಗೆ ಇಲ್ಲಿಂದನೇ ತಮ್ಮ ಕ್ರಿಕೆಟ್ ಒಂದು ಭವಿಷ್ಯದ ಜರ್ನಿಯನ್ನು ಆರಂಭಿಸಿರುವಂಥ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಒಂದು ಯುವ ಸಾಧಕ shankar sajjan ಅವರು. ನಮಸ್ಕಾರ shankar sajjan ಸರ್, ತಮಗೆ lokavani newsನ sadhane prerane ಅಂತ ಒಂದು ಸಂಚಿಕೆಗೆ ಸ್ವಾಗತ.
ನಮಸ್ಕಾರ ಸರ್.
so ಈಗ ತಾವು ಕ್ರಿಕೆಟ್ನಲ್ಲಿ ಗುರುಸ್ಕೊಳ್ಳೋಕ್ಕಿಂತ ಮುಂಚೆ ತಮ್ಮ ಜನನ ಮತ್ತು ತಮ್ಮ ಶಿಕ್ಷಣ ತಾವೆಲ್ಲೆಲ್ಲಿ ಪೂರೈಸಿದ್ರಿ, ಅದ್ರ ಬಗ್ಗೆ ದಯಮಾಡಿ ಹೇಳಿ.
Thank you sir. ಆ್ಯಕ್ಚುಲಿ ನಾನು ಹುಟ್ಟಿದ್ದು ಯಾದಗಿರಿ ಡಿಸ್ಟ್ರಿಕ್ಟ್, ಸುರಪುರ ತಾಲೂಕು, ಯಾಳಗಿ ಎಂಬ ಊರಲ್ಲಿ ಹುಟ್ಟಿದ್ದೆ.
ಓಕೆ.
ಸೊ ಪ್ರೈಮರಿ ನಂದಲ್ಲಿ ಯಾಳಗಿಯಲ್ಲೇ ಮುಗೀತು. ಬಟ್ ಹೈಸ್ಕೂಲ್ ಬಂದಾಗ ನಂದು ಧರ್ಮಡೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ ತಾಳಿಕೋಟೆಯಲ್ಲಿ ನಾನು ಮುಗೀತು. ಆಮೇಲೆ ಡಿಗ್ರಿ ಕಾಲೇಜ್ ನನ್ನ ಬಿಜಾಪುರಲ್ಲಿ ಮಾನಸ ಗಂಗೋತ್ರಿ ಕಾಲೇಜಲ್ಲಿ ಮುಗೀತು.
ಆಮೇಲೆ ತಾವು ಕ್ರಿಕೆಟ್ ಇದಕ್ಕೆ ಆಸಕ್ತಿ ಯಾವಾಗ ಬಂತು ನಿಮ್ಗೆ? ಮೊದಲಿಂದನೂ ಇತ್ತಾ ಅಥವಾ ನಿಮ್ಗೆ ಯಾವ ರೀತಿ ಪ್ರೇರಣೆ ಕೊಡ್ತು ಕ್ರಿಕೆಟಲ್ಲೇ ಬರ್ಬೇಕಂತ ಯಾಕೆ ಅನ್ನಿಸ್ತು?
ಸೊ ಏನಿಲ್ಲ ಸರ್, ಊರಲ್ಲಿ ನಾನು ಗಲ್ಲಿ ಕ್ರಿಕೆಟ್ ಆಡ್ತಾಯಿದ್ದೆ, ತುಂಬ ಹುಚ್ಚಿತ್ತು. ಆಡಬೇಕಾದ್ರೆ ಮ್ಯಾಚಸ್ ನೋಡ್ತಾಯಿದ್ದೆ. ಆವಾಗ ಸಚಿನ್ ತೆಂಡೂಲ್ಕರ್ದು ದೊಡ್ಡ ಅಭಿಮಾನಿ ಇದ್ದೆ ನಾನು ಅವಾಗ. ಅವರು ಔಟ್ ಆಗೋ ತನಕ ನೋಡ್ತಾಯಿದ್ದೆ ಎಲ್ಲಿ ಊರಲ್ಲಿ. ಅವ್ರು ಔಟ್ ಆದರೆ ಮಲ್ಕೊಂಡ್ಬಿಡ್ತಾಯಿದ್ದೆ. ನಮ್ಮ ಫಾದರ್ ಸಪೋರ್ಟ್ ಮಾಡಿದರು. ಸಪೋರ್ಟ್ ಮಾಡಿ ಅಲ್ಲಿಂದ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು. ಇಲ್ಲೇ ಶಾಹು ಕ್ರಿಕೆಟ್ ಕ್ಲಬ್ಬಲ್ಲಿ ಸ್ಟಾರ್ಟ್ ಮಾಡಿದೆ.
ಸಾಹು ಕ್ರಿಕೆಟ್ ಕ್ಲಬ್ಬಲ್ಲಿ. ಓಕೆ, ಒಂದು ಭಾವನಾತ್ಮಕವಾದ ವಿಚಾರ. ತಂದೆಯವರು ಕೂಡ ಸಪೋರ್ಟ್ ಮಾಡಿ ನಿಮಗೆ ಇದು ಮಾಡಿದರು. ಇವತ್ತಿಗೆ ಅವ್ರ ತಂದೆಯವರ ಒಂದು ನಿಮ್ಮ ಕೈ ಜೋಡಿಸಿದ್ದಕ್ಕೆ ಇವತ್ತಿಗೆ ಒಂದು ನಿಮ್ಮ ಸ್ವಂತ ಇದ ಮೇಲೆ ನೀವು ಇದು ಮಾಡ್ಕೊಂಡಿದ್ದೀರಿ. ನಿಜವಾಗ್ಲೂ ಅದೊಂದು ಹೆಮ್ಮೆ ಪಡುವಂಥ ವಿಚಾರ. ಈಗ ಬಿಜಾಪುರ ಸಾಹು ಕ್ರಿಕೆಟ್ ಕ್ಲಬ್ಬಲ್ಲಿ ತಾವು ಎಷ್ಟು ವರ್ಷ ಇಲ್ಲಿ ತರಬೇತಿನ ಪಡೆದ್ರಿ? ಇಲ್ಲಿ ನಿಮ್ಗೆ ಯಾರ್ಯಾರು ಸಪೋರ್ಟ್ ಆಗಿ ನಿಂತರು ಸಾಹು ಕ್ರಿಕೆಟ್ ಕ್ಲಬ್ಬಲ್ಲಿ?
ನನ್ನ ಗುರುಗಳಾದ ಚಂದ್ರಶೇಖರ್ ಬಿರಾದರ್, ಆಮೇಲೆ ಗೈಬುದ್ದೀನ್ ಸರ್, ಆಮೇಲೆ ನಮ್ಮ ಮೇಸ್ತ್ರಿ ಸರ್, 3 ಜನ ಸಪೋರ್ಟ್ ಮಾಡಿದ್ರು ಸರ್.
ಹ್ಞೂ ಹ್ಞೂ ಇಲ್ಲಿ ಎಷ್ಟು ವರ್ಷ ನೀವು ಇದು ಮಾಡ್ತೀರಿ ಸಾವು ಕ್ರಿಕೆಟ್ ಕ್ಲಬ್ಬಲ್ಲಿ?
ಸ್ಟಾರ್ಟಿಂಗ್ 2 ವರ್ಷ ಮಾಡಿದೆ ಸರ್.
ಹ್ಞೂ ಹ್ಞೂ ಸೊ ಅಲ್ಲಿಂದ ನೀವು ನೆಕ್ಸ್ಟ್ ಮುಂದೆ ನಿಮ್ಮ ಜರ್ನಿ ಪಯಣ ಹೇಳಿ. ನೀವು ಇಲ್ಲಿಂದ ನಿಮ್ಮದು ಕ್ರಿಕೆಟ್ ಪಯಣ ಯಾವ ರೀತಿ ಹೋಯಿತು, ಎಲ್ಲೆಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲ್ ಇದರಲ್ಲೂ ತಾವು ಪಾರ್ಟಿಸಿಪೇಟ್ ಮಾಡ್ತೀರಿ, ಸೊ ಅದ್ರ ಬಗ್ಗೆ ಹೇಳಿ.
ಹಾಂ ಸರ್. ಸರ್, ನಾನಿಲ್ಲಿ ಅಂಡರ್-19 ಸೆಲೆಕ್ಷನ್ ನಿಂತ್ಕೊಂಡಿದ್ದೆ ಜನರಲ್ ಕ್ರಿಕೆಟ್ ಟೀಮಲ್ಲಿ.
ಹಾಂ
ಬಟ್ ನನ್ನ ಅವರು ಕನ್ಸಿಡರ್ ಮಾಡಲಿಲ್ಲ ನಾರ್ಮಲ್ ಟೀಮಲ್ಲಿ.
ಹ್ಞೂ
ಬಟ್ ಆವಾಗ ನನ್ನ ಮೇಲೆ, ನನ್ನ ಟ್ಯಾಲೆಂಟ್ ಮೇಲೆ ನಂಬಿಕೆ ಇತ್ತು, ನಾನೇನೋ ಒಂದು ಮಾಡ್ತೀನಿ ಅಂತ ಒಂದು ನಂಬಿಕೆ ಇತ್ತು. ಸೊ ಆವಾಗ ನಾನು ಬಿಜಾಪುರ ಬಿಟ್ಟು ಬೆಂಗಳೂರಿಗೆ ಹೋದೆ.
ಓಕೆ.
ಸೊ ಬೆಂಗಳೂರು ಹೋದೆ, ಅಲ್ಲಿ ಅನಿಲ್ ಕುಂಬ್ಳೆ ಅವರ ಒಂದು ಸ್ಪಿನ್ನರ್ಗಳ ಪ್ರತಿಭಾನ್ವೇಷಣೆ ಅಂತ ಇತ್ತು. ಸೊ ಅದರಲ್ಲಿ ನಾನು ಅಪ್ಲಿಕೇಶನ್ ಹಾಕಿದೆ. ಸೊ ಅದ್ರಲ್ಲಿ ಅಪ್ಲೈ ಮಾಡಿದ ಮೇಲೆ ಅನಿಲ್ ಕುಂಬ್ಳೆ ಸರು ಸೆಲೆಕ್ಟರ್ ಇದ್ದರು. ಸೊ ಆಲ್ ಓವರ್ ಕರ್ನಾಟಕ 3000 ಜನ ಬಂದಿದ್ದರು. 3000 ಜನರಲ್ಲಿ 21 ಜನ ಸೆಲೆಕ್ಟ್ ಆದ್ವಿ. ಆ 21 ಜನಕ್ಕೂ ಸ್ಪಿನ್ ಸ್ಟಾರ್ ಅವಾರ್ಡ್ ಅಂತ ಕೊಟ್ಟರು. ಆಮೇಲೆ ಫುಲ್ ಕಿಟ್ ಬ್ಯಾಗ್ ಎಲ್ಲ ಕೊಟ್ಟರು. ಆಮೇಲೆ 30,000 ಕ್ಯಾಶ್ ಪ್ರೈಸು ಕೂಡ ಕೊಟ್ಟರು. ಸೊ ಅಲ್ಲಿ ನಂದು ಒಂದು ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅನಿಲ್ ಕುಂಬ್ಳೆ ಸರಿಂದ ತುಂಬ ಹೆಲ್ಪ್ ಮಾಡಿದರು. ಆಮೇಲೆ 1 ಇಯರ್ ನನಗೆಲ್ಲ ಸ್ಪಾನ್ಸರ್ಶಿಪ್ ಎಲ್ಲ ಮಾಡಿದರು, ರೂಮು, ಊಟ, ಕ್ರಿಕೆಟ್ ತರಬೇತಿ 1 ಇಯರ್ ನನಗೆಲ್ಲ ಸಪೋರ್ಟ್ ಮಾಡಿದರು ಅವರು.
ಹ್ಞೂ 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 ಒಂದು ವರ್ಷ.
ಹಾಂ ಸರ್. ಆಮೇಲೆ 2019ರಲ್ಲಿ ನಾನು ಡೆಲ್ಲಿ ಬುಲ್ಸ್ ಟೀಮ್ ಸೆಲೆಕ್ಟ್ ಆದೆ. ಅದಕ್ಕೆ ನನಗೆ ಹೆಲ್ಪ್ ಮಾಡಿದವರು ಚೇತನ್ ಆರಾಧ್ಯ ಅಂತೇಳಿ. ಅವರು ಕೂಡ ಇವಾಗ KPL ಒಂದು ಸೋಷಿಯಲ್ ಮೀಡಿಯಾದ ನಿಮ್ಮ ಥರನೇ ಒಬ್ಬ ಸೋಷಿಯಲ್ ಮೀಡಿಯಾದವರು ಒಂದು ಟೀಮ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾಯಿದ್ರು. ಅವರು ಇವಾಗ ಗುಲ್ಬರ್ಗ ಮಿಸ್ಸಸ್ ಟೀಮ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಅವ್ರ ಹೆಸರು ಚೇತನ್ ಆರಾಧ್ಯ ಅಂತೇಳಿ. ಅವ್ರು ನನಗೆ ಕಾಲ್ ಮಾಡಿದರು, ಶಂಕರ್ ಈ ಥರ ಒಂದು ಆಪರ್ಚುನಿಟಿ ಇದೆ ಆನ್ಲೈನಲ್ಲಿ, ಡ್ರೀಮ್ಸ್ ಟು ಪ್ಲೇ ಅಂತ ಒಂದು ಆ್ಯಪ್ ಇತ್ತು. ಅದರಲ್ಲೇ ಒಂದು ಅವ್ರು ಕಾಲ್ ಮಾಡಿ ಈ ಥರ ಒಂದು ವಿಡಿಯೋ ಅಪ್ಲೈ ಮಾಡೋಣ, ಸೆಲೆಕ್ಟ್ ಆದರೆ ನೋಡೋಣ ಅಂತ. ನಾನು ಅಂದ್ಕೊಂಡೆ, ಸರ್ ಇಲ್ಲ, ಅವರೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಇರ್ತಾರೆ, ನಾನಿನ್ನೂ ಬೆಳೆದಿಲ್ಲ, ತುಂಬ ಕಷ್ಟ ಇದೆ, ಬೇಡ ಆಗಲ್ಲ ಅಂತ. ಇಲ್ಲ, ಮತ್ತೆ ಅವರು ವಾಪಸ್ ಕಾಲ್ ಮಾಡಿ 2-3 ಸಲ ಕಾಲ್ ಮಾಡಿದರು. ಇಲ್ಲ, ನಿನ್ನ ಹತ್ರ ಇದೆ, ಅಟ್ಲೀಸ್ಟ್ ನೀನು ಸೆಲೆಕ್ಟ್ ಆಗಲಿಲ್ಲ ಅಂದರೂ ನಿನ್ನೊಂದು ವಿಡಿಯೋ ನೋಡ್ತಾರೆ, ನಿನ್ನ ಅಲ್ಲಿವರೆಗೂ ವಿಡಿಯೋ ನೋಡ್ತಾರೆ, ನೋಡಿದ್ರೆ ಅಟ್ಲೇ ಅಲ್ಲಿ ಏನೋ ಒಂದು ಆಗುತ್ತೆ ಅಂತ ಅವರೇ ಸ್ವತಃ ನನ್ನೊಂದು ವಿಡಿಯೋ ತಗೊಂಡು ಅವರು ವಿಡಿಯೋ ಡ್ರೀಮ್ಸ್ ಟು ಪ್ಲೇ ಅಲ್ಲಿ ಅಪ್ಲೈ ಮಾಡಿದರು. ಅಪ್ಲೈ ಮಾಡಿದ ತಕ್ಷಣ ನೆಕ್ಸ್ಟ್ 2 ಡೇಸಲ್ಲೇ ನನ್ನ ಮೊಬೈಲಿಗೆ ಮೆಸೇಜ್ ಬಂದುಬಿಡ್ತು, you got selected to Delhi Bulls team ಅಂತ. ಬಟ್ ಅವಾಗ ನನ್ನ ಹತ್ರ ಪಾಸ್ಪೋರ್ಟ್ ಇರಲಿಲ್ಲ. 2-3 ದಿವಸ ಪಾಸ್ಪೋರ್ಟ್ ಮಾಡೋಕೆ ರೆಡಿ ಮಾಡಿದ್ವಿ. 2-3 ದಿವಸದಲ್ಲಿ ಯಾವುದೂ ಪಾಸ್ಪೋರ್ಟ್ ರೆಡಿ ಆಗಲ್ಲ. ಬಟ್ ಆ ಪಾಸ್ಪೋರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ನಮ್ಮ ಮಲ್ಲಿಕಾರ್ಜುನ್ ಸಜ್ಜನ್ ಸರ್ ಅಂತೇಳಿ. ಅವರು ಶಾಪೂರ್ ಮತಕ್ಷೇತ್ರದ ಒಂದು ಇದು ಅದಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಿದ್ದಾರೆ. ಅವರು ತುಂಬ ಹೆಲ್ಪ್ ಮಾಡಿದ್ರು ಆ ಟೈಮಲ್ಲಿ. ಆಮೇಲೆ ನಮ್ಮ ಬಿಜಾಪುರ ಒಂದು ಆಫೀಸ್ ಇದೆ ಸ್ಟೇಡಿಯಮ್ ಹತ್ರ, ಈ ಏನು ಪಾಸ್ಪೋರ್ಟ್ ಮಾಡೋ ಆಫೀಸ್ ಇದೆ, ಅವ್ರ ಹೆಸರು ಶಾಬಾದ್ ಅಂತೇಳಿ.
Passport office.
ಸೊ ಅವರು ಕೂಡ ರಾತ್ರಿ ನನಗೋಸ್ಕರ ಬಂದು, ನನಗೆ ಎಷ್ಟೇ ಪರವಾಗಿಲ್ಲ ಬಿಜಾಪುರ ಹುಡುಗ ಅಂತೇಳಿ ನನಗೊಂದು ಬೇಗ ಅಪ್ಲಿಕೇಶನ್ ಹಾಕಿ ಮತ್ತು ಹುಬ್ಳಿಯವ್ರಿಗೆ ಕಾಲ್ ಮಾಡಿದರು. ಕಾಲ್ ಮಾಡಿ ಈ ಹುಡುಗನಿಗೆ ಏನಾದರೂ ಮಾಡಿ ಒಂದು ಪಾಸ್ಪೋರ್ಟ್ ಮಾಡಿಕೊಡಿ ಅಂತೇಳಿ 3 ದಿವಸಲ್ಲಿ ಪಾಸ್ಪೋರ್ಟ್ ರೆಡಿ ಮಾಡಿಕೊಟ್ರು. 3 ದಿವಸ ಹಗಲ ರಾತ್ರಿ ತುಂಬ ಓಡಾಡಿಬಿಟ್ವಿ. ಆಮೇಲೆ ಮೂರನೇ ದಿವಸ ರಾತ್ರಿ ಬೆಂಗಳೂರು ಬಿಜಾಪುರಿಗೆ ಹೋಗಿ, ಇದಕ್ಕೆ ಬಿಜಾಪುರಿಂದ ಬೆಂಗಳೂರಿಗೆ ಹೋಗಿ, ನೆಕ್ಸ್ಟ್ ಅಲ್ಲಿಂದ ಫ್ಲೈಟ್ ಹತ್ಕೊಂಡು ವೀಸಾ ಸಿಕ್ತು, ಹೋಗಿ ದುಬೈ ಹತ್ತಿದೆ.
ದುಬೈಯಲ್ಲಿ ಇವೆಂಟ್ ನಡೀತಾ ಇತ್ತು.
ಸ್ಟೇ ಆದರು ಸರ್.
ಸ್ಟೇ ಓಕೆ
ಸ್ಟೇ ಆದಿ ಅಲ್ಲಿಂದ 15 ದಿವಸ ಟೂರ್ನಮೆಂಟ್ ಇತ್ತು.
ಓಕೆ.
ಸೊ ಅಲ್ಲಿ ಕ್ಯಾಪ್ಟನ್ ಇಯಾನ್ ಮಾರ್ಗನ್ ಸರ್ ಇದ್ದರು, ನಮ್ಮಲ್ಲಿ ನಮ್ಮ ಇಂಡಿಯನ್ ಪ್ಲೇಯರ್ ಜಹೀರ್ ಖಾನ್ ಸರ್ ಇದ್ದರು, ಆಮೇಲೆ ಅಂಜುಲಾ ಮ್ಯಾಥ್ಯೂಸ್, ಆಮೇಲೆ ಆದಿಲ್ ರಶೀದ್, ಒಳ್ಳೆ ಒಳ್ಳೆ ಲೆಜೆಂಡ್ಗಳಿದ್ದರು. ಅವ್ರು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು, ಲೈಫ್ ಸಾರ್ಥಕ ಆಯಿತು. ಅವ್ರ ಜೊತೆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡಿದ್ದು, ಅವ್ರ ಜೊತೆ ಊಟ ಮಾಡಿದ್ದು, ಅವ್ರ ಜೊತೆ ಆಟ ಆಡಿದ್ದು, ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ. ಎಲ್ಲ ಯಾರಿಗೂ ಸಿಗದಂಥ ಒಂದು ಜಾಗ ಸಿಕ್ಕಿದೆ because of our talent.
Exactly, ಅದು ನಿಮ್ಮ ಟ್ಯಾಲೆಂಟ್ಗೆ ನಿಮ್ಗೆ ಅಲ್ಲಿವರೆಗೂ ತೊಗೊಂಡೋಗಿದೆ. ನಿಮಗೆ ಲೈಫಲ್ಲಿ ಟರ್ನ್ ಕೊಟ್ಟಿರುವಂಥವ್ರು ಅನಿಲ್ ಕುಂಬ್ಳೆ ಸರ್ ಆಬ್ವಿಯಸ್ಲಿ, ಅವರಿಂದನೇ ಇವತ್ತು ನೀವು ಒಂದು ಸ್ಥಾನಕ್ಕೆ ಬಂದಿದ್ದೀರಿ. ಜೊತೆಗೆ ನಿಮಗೆ ಏನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಪ್ಲೇಯರ್ಸ್ ಆದಂಥ ಅನಿಲ್ ಕುಂಬ್ಳೆ ಅವ್ರ ಜೊತೆಗೆ ರಾಹುಲ್ ದ್ರಾವಿಡ್ ಅವರು, ವಿರಾಟ್ ಕೊಹ್ಲಿ ಸರ್ ಅವರು ತಮಗೆ ಭೇಟಿ ಆಗ್ತಾರೆ. ಸೊ ಆ ಒಂದು ಸಂದರ್ಭ ತಮ್ಗೆ ಹೆಂಗೆ ಅನಿಸುತ್ತೆ? ಅವ್ರು ಏನಂತ ನಿಮಗೆ ಪ್ರೋತ್ಸಾಹ ಮಾತುಗಳಾಡಿದ್ರು? ಸೊ ಅದು ಎಲ್ಲಿ ಭೇಟಿ ಆಗಿದ್ರಿ ಅವ್ರಿಗೆ?
ಸೊ ನನ್ನ ಅನಿಲ್ ಕುಂಬ್ಳೆ ಸರ್ನ ಮೀಟ್ ಆಗಿದ್ದು ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ NRA Narayana Raju cricket academy ಅಂತೇಳಿ BSC ಇದ್ದಲ್ಲಿ ಭೇಟಿಯಾಗಿದೆ.
ಓಕೆ, ಹೌದು.
ಆಲ್ರೆಡಿ ಸೆಲೆಕ್ಷನ್ ನಡೀತಾ ಇತ್ತು. ನಾಳೆ ನಂದಿತ್ತು ಶೆಡ್ಯೂಲು. ನಾನು ಹೋದ ತಕ್ಷಣ ಎಲ್ಲ ಹಳೆ ಬಟ್ಟೆ ಎಲ್ಲ ಹಾಕ್ಕೊಂಡು ಹೋಗಿದ್ದೆ.
ಹ್ಞೂ
ಮನೆಯಲ್ಲಿ ಜಗಳ ಆಡ್ಕೊಂಡು ಹೋಗ್ಬಿಟ್ಟಿದ್ದೆ.
ಹ್ಞೂ
ಬರೀ 200 ರುಪೀಸ್ ತೊಗೊಂಡೋಗಿದ್ದೆ ಬೆಂಗಳೂರಿಗೆ.
ಓಹೋ ಹೋ ಹೋ.
ನಮ್ಮ ಕಾಲೇಜಿಂದ ಫಸ್ಟ್ PUಯಿಂದ 200 ರುಪೀಸ್ ತೊಗೊಂಡೋಗಿದ್ದೆ.
ಹಾಂ,
ಅಂದರೆ ದುಡ್ಡಿಲ್ಲ ಅಂತಲ್ಲ, ನಂದೊಂದು ಹಠ ಇತ್ತು, ಏನೋ ಒಂದು ಮಾಡ್ತೀನಿ ಅಂಥೇಳಿ ಹೋಗಿ ಆಲಿಮಟ್ಟಿಯಿಂದ ಟ್ರೈನ್ ಹತ್ಕೊಂಡು ಹೋಗಿದ್ದೆ.
ಹ್ಞೂ ಛಲ ಇತ್ತು.
ಬಟ್ ಅಲ್ಲಿ ಬೆಂಗಳೂರಲ್ಲಿ ನೆಕ್ಸ್ಟ್ ಡೇ ನನ್ನ ಸೆಲೆಕ್ಷನ್ ಇತ್ತು.
ಹ್ಞೂ
ಸೆಲೆಕ್ಷನ್ ಇದ್ದಾಗ ನಾನು ಹೋದ ತಕ್ಷಣ ಎಲ್ಲ 3000 ಜನ ಪ್ಲೇಯರ್ಸ್.
ಹ್ಞೂ
ಅನಿಲ್ ಕುಂಬ್ಳೆ ಸರ್ ನನ್ನ ಕೈ ನೋಡಿಬಿಟ್ಟು, ಅಂದರೆ ಬೌಂಡ್ರಿ ಲೈನಲ್ಲಿ ನಿಂತ್ಕೊಂಡಿದ್ದೆ, ಸೆಲೆಕ್ಷನ್ ನಡೀತಾಯಿತ್ತು.
ಹಾಂ,
ಬಂದ ತಕ್ಷಣ ಅವರೇ ಕೇಳಿದ್ರು, ಯಾವ ಊರಪ್ಪ ನಿಮ್ಮದು? ಸರ್ ಬಿಜಾಪುರ ಅಂದೆ. ಏನು ನಿನ್ನ ಹೆಸರು? ಶಂಕರ್ ಅಂತ. ಅಂದರೆ ನಾನು ಈ ಡ್ರೆಸ್ ಗೆಟಪಲ್ಲಿ ಇರಲಿಲ್ಲ, ನಾರ್ಮಲ್ ಬರ್ಮುಡ ಹಾಕ್ಕೊಂಡಿದ್ದೆ, ಟಿ ಶರ್ಟ್ ಹಾಕ್ಕೊಂಡಿದ್ದೆ.
ಓಕೆ.
ಮೋಸ್ಟ್ಲಿ ಅವ್ರು ಅಂದ್ಕೊಂಡಿರಲಿಲ್ಲ ನನ್ನ ಪ್ಲೇಯರ್ ಅಂತೇಳಿ.
ಹಾಂ,
ಅಷ್ಟೇ ಮಾತಾಡ್ಕೊಂಡು ಖುಷಿ ಆಯಿತು.
ಓಕೆ.
ಒಬ್ಬ ದಂತಕಥೆಯನ್ನು ನೋಡ್ತೀನಿ ಅನ್ನೋದು, ಮಾತಾಡ್ತಾರೆ ಅನ್ನೋದು ಭಾಳ ಅಂದ್ಕೊಂಡಿರಲಿಲ್ಲ, ಅನ್ಬಿಲೀವೇಬಲ್.
ಬಂದು ನಿಮ್ಮನ್ನು ಮಾತಾಡ್ಸ್ತಾರೆ ಅನ್ನುವಂಥ ಇದನ್ನು ಇರಲಿಲ್ಲ. ತುಂಬ ಸರಳ, ಡೌನ್ ಟು ಅರ್ತ್ ಪರ್ಸನ್. ಹೌದು ಹೌದು.
ಬಟ್ ನಾನು ಹೋದೆ, ವಾಪಸ್ ಹೋದೆ, ಅಲ್ಲೇ ಗ್ರೌಂಡಲ್ಲೇ ಸ್ಟೇ ಆದೆ, ಊಟ ಎಲ್ಲ ಮಾಡಿಕೊಂಡು ನೈಟ್ ಅಲ್ಲೇ ಮಲ್ಕೊಂಡೆ. ಅಲ್ಲಿ ಗ್ರೌಂಡಲ್ಲಿರೋರು ಗ್ರೌಂಡ್ ಸ್ಟಾಫು ತುಂಬ ಹೆಲ್ಪ್ ಮಾಡಿದರು.
ಓಕೆ.
ಆ ಗ್ರೌಂಡ್ಸ್ ಮ್ಯಾನಲ್ಲೇ ರೂಮ್ ಇರುತ್ತೆ, ಎಲ್ಲ ಸ್ಟಂಪ್ ಇಡೋದು, ಮ್ಯಾಟ್ ಇಡೋದು ಎಲ್ಲ ಇರುತ್ತೆ. ಸೊ ಅಲ್ಲಿ ನನ್ನ ರೂಮಲ್ಲಿ ಮಾತಾಡ್ಕೊಂಡೆ, ಸರ್ ನಾನು ಈ ಥರ ಬಿಜಾಪುರಿಂದ ಬಂದಿದ್ದೀನಿ, ಸೊ ನಾನು ಏನಾದರೂ ರೂಮ್ ಉಳ್ಕೊಳ್ಳೋದು ರೂಮ್ ಕೊಡಿ, ಸೆಲೆಕ್ಷನ್ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಪಾಪ ಹೆಲ್ಪ್ ಮಾಡಿದರು.
ಹ್ಞೂ ಹಾಂ ಹಾಂ ಹಾಂ
ಒಂದು ವಾರ ಅಲ್ಲೇ ಇದ್ದೆ, ಡ್ರೆಸ್ಸಿಂಗ್ ರೂಮಲ್ಲೇ ಇದ್ದು ಊಟ ಗೀಟ ಮಾಡ್ಕೊಂಡು ನೆಕ್ಸ್ಟ್ ಡೇಗೆ ರೆಡಿಯಾಗಿ ಬಂದೆ. ವೈಟ್ಸ್ ಹಾಕ್ಕೊಂಡು ರೆಡಿಯಾಗಿ ಬಂದಾಗ ಎಲ್ಲರೂ ಗಾಬರಿ ಆಗಿಬಿಟ್ರು. ಅನಿಲ್ ಕುಂಬ್ಳೆ ಸರ್, ಏನೋ ನೀನು ಬೌಲಿಂಗ್ ಮಾಡ್ತೀಯೇನೋ? ಹ್ಞೂ ಸರ್. ಯಾವ ಊರಿಂದ? ಬಿಜಾಪುರಿಂದ ಸರ್. ಆವಾಗ ನಮ್ಮ ಬಾಗಲಕೋಟೆಯಿಂದ ಒಬ್ಬರು ಚಳಗೇರಿ ಸರ್ ಅಂತ ಬಂದಿದ್ದರು ಸೆಲೆಕ್ಟ್ರ್ ನಮ್ಮ ಭಾಗದಿಂದ. ಅವರು ನನ್ನನ್ನು ಇಂಟ್ರೊಡ್ಯೂಷನ್ ಮಾಡಿಸಿದ್ರು. ಸರ್ ನಮ್ಮ ಹುಡುಗ ಸರ್, ಇವನು ಬಿಜಾಪುರ ಹುಡುಗ, ಚೆನ್ನಾಗಿ ಆಡ್ತಾನೆ ಸರ್ ಬೌಲಿಂಗ್ ಅಂತ ಇಂಟ್ರೊಡ್ಯೂಷನ್ ಮಾಡಿದರು. ಆಮೇಲೆ ಒಂದು 5 ನಿಮಿಷ 10 ನಿಮಿಷ ನಾನು ಬೌಲಿಂಗ್ ನೋಡಿದರು, ನೋಡಿ ವಿಡಿಯೋ ಎಲ್ಲ ಮಾಡ್ಕೊಂಡ್ರು, ಫುಲ್ ಇಂಪ್ರೆಸ್ ಆದರು. ಇಂಪ್ರೆಸ್ ಆದಮೇಲೆ ಅವ್ರದ್ದೊಂದು ಲೈಫ್ ಸ್ಟೋರಿದೊಂದು ಬುಕ್ ಇತ್ತು, ಅನಿಲ್ ಕುಂಬ್ಳೆ ಲೈಫ್ ಸ್ಟೋರಿ ಅಂತೇಳಿ.
ಹಾಂ ಓಕೆ.
ಅದೊಂದು ಬುಕ್ ತೊಗೊಂಡು ಸೈನ್ ಮಾಡಿ ನನ್ನ ಫೋಟೋ ಎಲ್ಲ ಕೊಟ್ಟರು.
ಹ್ಞೂ
ಟೋಟಲ್ 7 ರೌಂಡ್ಸ್ ಇತ್ತು.
ಹ್ಞೂ
7 ರೌಂಡಲ್ಲೂ ಕೂಡ ಸೆಲೆಕ್ಟ್ ಆದೆ. ಲಾಸ್ಟಿಗೆ ನಂದು ಸ್ಪೆಷಲ್ ಮೆನ್ಷನ್ ಅಂತೇಳಿ 21ನೇ ನಂಬರ್ ನಾನು ಸೆಲೆಕ್ಟ್ ಮಾಡಿದರು.
ಓಕೆ.
ಫುಲ್ ಖುಷಿ ಆಗಿಬಿಟ್ಟು ಮೊಬೈಲೆಲ್ಲ.
ಸೊ 3000 ಜನದಲ್ಲಿ 21 ಜನ, ಅದರಲ್ಲಿ ನಿಮಗೆ ಸ್ಪೆಷಲ್ ವಿಶೇಷ ಅಂತ ನಿಮಗೆ ಮೆನ್ಷನ್ ಮಾಡಿ.
21 ಬರೀ ಸ್ಪಿನ್ನರ್ಸ್ ಅಷ್ಟೇ, ಸ್ಪಿನ್ನರ್ಸ್ ಅಷ್ಟೇ, ಸ್ಪಿನ್ನರ್ ಸೆಲೆಕ್ಟ್ ಆದ್ವಿ.
ಓಕೆ, ಅದೇ ಸ್ಪಿನ್ನರ್ ವಿಶೇಷ ಅಂತ ಇದು. ಹ್ಞೂ
ಎಲ್ಲ ಅವಾರ್ಡ್ಸ್ ಎಲ್ಲ ಕೊಟ್ಟರು, ಸ್ಪಿನ್ ಸ್ಟಾರ್ ಅವಾರ್ಡ್ಸ್ ಎಲ್ಲ ಕೊಟ್ಟರು.
ಹ್ಞೂ ಹ್ಞೂ
ಆಮೇಲೆ ಕಿಟ್ ಬ್ಯಾಗ್ ಎಲ್ಲ ಕೊಟ್ಟರು. ಆಮೇಲೆ 30,000 ಕ್ಯಾಶ್ ಪ್ರೈಜು ಕೊಟ್ಟರು.
ಹ್ಞೂ
ಫುಲ್ ಖುಷಿ ಆಯಿತು.
ಸೊ ಅದು ನಿಮ್ಮ ಲೈಫಲ್ಲಿ ಟರ್ನ್ ಕೊಟ್ಟಿರುವಂಥ ಒಂದು ಸನ್ನಿವೇಶ. ಸೊ ಅದಾದಮೇಲೆ ತಾವು ಡೆಲ್ಲಿ ಇದರಲ್ಲಿ ಬುಲ್ಸು ಏನು ಇವೆಂಟ್ ನಡೀತೆ, ಅದರಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತೀರಿ.
ಫಸ್ಟ್ ಪಾಯಿಂಟ್.
ಸೊ ಅಲ್ಲಿ ನೀವು ಆಟ ಯಾವ ಥರ ಆಡ್ತೀರಾ? ಅಲ್ಲಿ ಏನು ಅನ್ಸುತ್ತೆ ನಿಮಗೆ ಡೆಲ್ಲಿ ಇದರಲ್ಲಿ?
ಸೊ ಅಲ್ಲಿ ಎಲ್ಲ ಪ್ರಾಕ್ಟೀಸ್ ಸೆಷನ್ ಟೀಮ್ ಜೊತೆಗಿತ್ತು.
ಓಕೆ.
ನಾರ್ಮಲ್ ಆ್ಯಸ್ ಎ ಪ್ಲೇಯರಾಗಿ ಟ್ರೀಟ್ ಮಾಡ್ತಾಯಿದ್ರು.
ಹ್ಞೂ
ಯಾರು ನನ್ನ ಚಿಕ್ಕವನು ದೊಡ್ಡವನು ಅಂತ ಏನೂ ಇರಲ್ಲ.
ಹ್ಞೂ
ಅಲ್ಲಿ ನಾವು ಹೊರಗಡೆ ಅಂದ್ಕೋತೀವಿ ಏನಪ್ಪ ಪ್ಲೇಯರ್ಸ್ ಈ ಥರ ಆ್ಯಟಿಟ್ಯೂಡ್ ಅಂತ, ಹಿಂಗೆ ಏನೂ ಇರಲ್ಲ.
ಅಲ್ಲಿರ
ಆ್ಯಸ್ ಎ ಪ್ಲೇಯರಾಗಿ ಒಳಗಡೆ ಹೋಗದ we are equal.
S S.
So ಅವ್ರು ಆ ಥರ ಟ್ರೀಟ್ ಮಾಡ್ತಾಯಿದ್ರು, ಆ ಥರ ನೋಡಿಕೊಂಡ್ರು, ಆ ಥರ ಇಲ್ಲ ನನಗೆ ಭಾವನೆ ಬರೋಕ್ಕಿಂತ ಅವ್ರು ಆ ಥರ ನೋಡ್ಕೊಂಡಿದ್ರಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಗೆ ಆ ಭಾವನೆನೇ ಬರಲಿಲ್ಲ ನಾವು ಬೇರೆಯವರು ಅನ್ನುವಂಥದ್ದು? ಹಾಂ, ಎಸ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅವ್ರು ಎಷ್ಟೇ ದೊಡ್ಡ ಲೆವೆಲ್ ಆಡಿದ್ರು ನಮ್ಮ ಮುಂದೆ ಚಿಕ್ಕವ್ರ ಮುಂದೆ ಚಿಕ್ಕವ್ರ ಥರನೇ ವರ್ತನೆ ಮಾಡ್ತಾಯಿರ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ಅವ್ರಿಗೇನು ಫೆಸಿಲಿಟಿ ಕೊಟ್ಟರು ಅದೇ ಫೆಸಿಲಿಟಿ ಕೊಟ್ಟರು, ಅದೇ ಎಲ್ಲ ಫೆಸಿಲಿಟಿ, ಅದೇ ಅಮೌಂಟು ಕೊಟ್ಟರು, 2.5 ಲ್ಯಾಕು ಕೂಡ ಕೊಟ್ಟರು.
ಓಕೆ. ಹ್ಞೂ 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 ಓಕೆ.
ತುಂಬ ಸಪೋರ್ಟ್ ಮಾಡಿದರು. ಆ್ಯಕ್ಚುಲಿ ನಾನು 4 ದಿನ ಕ್ಯಾಂಪಿಗೆ ಅಷ್ಟೇ ಸೆಲೆಕ್ಟ್ ಆಗಿದ್ದೆ.
ಹ್ಞೂ
ಬಟ್ ನಂದೆಲ್ಲ ಟ್ಯಾಲೆಂಟ್ ನೋಡಿ ಇಡೀ ಟೂರ್ನಮೆಂಟ್ ನನ್ನ ಟೀಮ್ ಜೊತೆ ಇಟ್ಕೊಂಡ್ರು ಅವ್ರು.
ನಿಮ್ಗೆ ಏನಂತ ಸೆಲೆಕ್ಷನ್ ಮಾಡ್ಕೊಂಡಿದ್ರು ಡೆಲ್ಲಿ ಬುಲ್ಸ್ ಟೀಮಲ್ಲಿ?
ಟ್ಯಾಲೆಂಟ್ ಅಂತಂತ
ಟ್ಯಾಲೆಂಟ್ ಹಂಟ್ ಅಂದರೆ ಒಬ್ರಿಗೆ ಮಾತ್ರ ಅವಕಾಶ ಇರುತ್ತೆ.
ಅಂದರೆ 8 ಟೀಮ್ ಇತ್ತು ಸರ್ ಅಲ್ಲಿ. ಸೊ 8 ಟೀಮಿಂದ ಒಂದೊಂದು ಟೀಮಿಗೆ ಒಂದೊಂದು ಟ್ಯಾಲೆಂಟ್ ಅಂತ, ಅಂದರೆ ಟ್ಯಾಲೆಂಟ್ಗಳನ್ನು ಪ್ರೋತ್ಸಾಹ ಮಾಡಬೇಕಂತೇಳಿ ಒಂದು ಇದನ್ನು ಮಾಡಿದ್ರು.
Okay sir, okay. Talent hunt ಪ್ರೋತ್ಸಾಹ ಕೊಡೋಕ್ಕೆ. ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಒಂದು ಟೀಮಿಂದ ಒಬ್ಬರನ್ನೇ ಸೆಲೆಕ್ಷನ್ ಮಾಡ್ತಾಯಿದ್ರು. ಸೊ 3000 ಜನದಲ್ಲಿ ನೀವು ಒಬ್ಬರು ಸೆಲೆಕ್ಷನ್ ಆಗ್ತೀರಾ ಒಂದು ಟೀಮ್ಗೆ.
ಒಂದು ಟೀಮ್.
ಎಕ್ಸಾಕ್ಟ್ಲಿ, ಅದೊಂದು ದೊಡ್ಡ ಅಚೀವ್ಮೆಂಟೇ ನಿಮಗೆ.
ಹಾಂ ಸರ್.
ಸೊ ಈಗ ತಾವು ಅದೆಲ್ಲ ಸಾಧನೆಗಳು ಮಾಡಿ ಬಂದ್ರಿ, ಸ್ಪಿನ್ನರ್ ವಿಶೇಷ ಸ್ಪಿನ್ನರ್ ಅಂದ್ಕೊಂಡ್ರಿ. ಈಗ ತಾವು ಬಿಜಾಪುರಲ್ಲಿ ಬಂದಿದ್ದೀರಿ, ಬಿಜಾಪುರಲ್ಲಿ ನಿಮ್ಮದೇ ಆದ ಓನ್ ಕ್ರಿಕೆಟ್ ಅಕಾಡೆಮಿನ ತೆಗೆದಿದ್ದೀರಿ. ಸೊ ಈ ವಿಷಯ ಅಕಾಡೆಮಿ ತೆಗೆಯೋಕ್ಕೆ ಕಾರಣ ಏನು ಮತ್ತು ಇದಕ್ಕೆ ಹಿನ್ನೆಲೆ ಯಾರು, ಎಲ್ಲಿ ತೆಗೆದಿದ್ದೀರಾ, ಏನು ಅದ್ರ ಬಗ್ಗೆ ಪರಿಚಯ ಮಾಡಿಕೊಡಿ. 3 ವರ್ಷ. ಸೊ ಅದಾದ ನಂತರ ನೀವು ಮತ್ತೆ ಬಿಜಾಪುರಲ್ಲಿ ಇಲ್ಲಿ ಅಕಾಡೆಮಿ ಮಾಡೋಕ್ಕೆ ಕಾರಣ ಏನು, ಅದಕ್ಕೆ ಹಿನ್ನೆಲೆ ಏನು, ಮತ್ತು ಅಕಾಡೆಮಿ ಮಾಡೋಕ್ಕೆ ಯಾರು ನಿಮಗೆ ಪ್ರೋತ್ಸಾಹ ಕೊಟ್ಟರು?
ಸರ್, ನನ್ನ ಅಕಾಡೆಮಿ ಓಪನ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಆಲ್ರೆಡಿ ನಂದು 2.5 ವರ್ಷ ಹಾಳಾಗ್ಬಿಟ್ಟಿತ್ತು.
ಹ್ಞೂ
ಅಂದರೆ ಕರೋನಾದಿಂದ ನಂದು ಒಬ್ಬಂದಲ್ಲ, ಎಲ್ಲರ ಲೈಫು, ಕೆಲವೊಂದು ಲೈಫ್ ಹಾಳಾಗಿದೆ.
ಹೌದು ಹೌದು ಹೌದು.
ಬಟ್ ನಂದೇನು ಮೈಂಡಲ್ಲಿ ಅಂದ್ಬಿಟ್ಟು ಇಲ್ಲೊಂದು ಬಿಜಾಪುರಲ್ಲಿ ಅಕಾಡೆಮಿ ಓಪನ್ ಮಾಡಿ ನನ್ನ ಹೊಸ ಹೊಸ ಹುಡುಗರಿಗೆ ಒಂದು ಒಳ್ಳೆಯ ವೇದಿಕೆ ಕೊಡೋಣ ಅಂಥೇಳಿ ಈ ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದು. ಬಟ್ ಈ ಒಂದು ಗ್ರೌಂಡಿಗೆಲ್ಲ ಸಪೋರ್ಟ್ ಮಾಡಿದ್ದು ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಸುರೇಶ್ ಬಿರಾದರ್ ಸರ್ ಅವರು ಕೂಡ ಹೆಲ್ಪ್ ಮಾಡಿದರು. ಆಮೇಲೆ ಇದಕ್ಕೆಲ್ಲ ನಮ್ಮ ಗಣಮಣೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ SM Sajjan sir, ನಮ್ಮ ಅಂಕಲ್ ಕೂಡ ಈ ಅಕಾಡೆಮಿಗೆಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿದರು, ತುಂಬ ಸಪೋರ್ಟ್ ಮಾಡಿದರು.
ಹ್ಞೂ ಹ್ಞೂ ಓಕೆ
ಆಮೇಲೆ ನಮ್ಮ ಚಂದ್ರಶೇಖರ್ ಭಜಂತ್ರಿ ಸರ್ ಅವರು ಅಕಾಡೆಮಿದು ಫಸ್ಟ್ ಡೇಯಿಂದ ಏನಿದ್ದಾರೆ ಸರ್, ಇವತ್ತಿನವರೆಗೂ ಅದೇ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಆಗಿದ್ದಾರೆ.
ಓಕೆ.
ಸೊ ಇವರು 3 ಜನದ ಒಂದು ಸಪೋರ್ಟ್ ಇದೆ. ಆಮೇಲೆ ನಮ್ಮ ಮೇಸ್ತ್ರಿ ಸರ್ ಅಂತೇಳಿ ಕ್ಲಬ್ ಇದೆ, 4 club, Karnataka state cricket association ಒಂದು ಕ್ಲಬ್ ಇದೆ 4.
ಹಾಂ ಹಾಂ ಹ್ಞೂ ಹ್ಞೂ
Shahu cricket club, Vijay cricket club, brothers cricket club, cricket club of Bijapur.
okay
So ಅವರ ಅಂಡರ್ದಲ್ಲಿ ನಾವು ಎಲ್ಲ ಹುಡುಗರು ಒಂದು ಒಳ್ಳೆಯ ದಾರಿ ತೋರಿಸ್ತಾ ಇದ್ದಾರೆ ನಮ್ಮ ಮೇಸ್ತ್ರಿ ಸರ್.
ಹ್ಞೂ ಓಕೆ.
ಸೊ ಇದೆಲ್ಲ 4 ಜನದು ಒಂದು ಬ್ಯಾಕ್ ಬೋನ್ ಇದೆ, ಸಪೋರ್ಟ್ ಇದೆ.
ಎಷ್ಟು ವರ್ಷ ಆಯಿತು ಇವಾಗ ನೀವು ಅಕಾಡೆಮಿ ಸ್ಟಾರ್ಟ್ ಮಾಡಿ?
ಸರ್. ಇವಾಗ 4 ವರ್ಷ, ನವಂಬರ್ 19 ಬಂದರೆ 4 ವರ್ಷ ಆಯಿತು
4 ವರ್ಷ ಆಯಿತು. ಎಷ್ಟು ಜನ ಸ್ಟೂಡೆಂಟ್ಸ್ ನಿಮ್ಮಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಕಲಿತಾ ಇದ್ದಾರೆ?
ಸರ್. ನನ್ನ 50ರಿಂದ 60 ಹುಡುಗರು ಬರ್ತಾಯಿದ್ದಾರೆ ಸರ್.
Yes sir. ಈಗ ತಮ್ಮ 4 ವರ್ಷದ ಕ್ರಿಕೆಟ್ ಅಕಾಡೆಮಿ ಇದರಲ್ಲಿ ನಿಮ್ಮ ಅಚೀವ್ಮೆಂಟ್ಗಳೇನು? ಅಕಾಡೆಮಿಯಿಂದ ಎಷ್ಟು ಜನ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ಗಳು ಇದು ಆಗಿದ್ದಾರೆ, ಯಾವ್ಯಾವ ಸಾಧನೆಗಳು ಮಾಡಿದ್ದೀರಿ?
ಸರ್, ಈಗ ಜ್ಯೋತಿಬಾ ಗಾಡ್ಗೆ ಅಂತೇಳಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಅವರು ಅಂಡರ್ 16 ಜೋನಲ್ಸ್ ಎಲ್ಲ ಹೊಡೆದರು.
ಹ್ಞೂ ಓಕೆ.
ಆಮೇಲೆ ಅಥರ್ವ ಕಂದನಾಳ್ದು ಯೂನಿವರ್ಸಿಟಿ ಬ್ಲೂ, ಆಮೇಲೆ ಅಂಡರ್ 19 ಜೋನಲ್ಸ್.
ಹ್ಞೂ ಹ್ಞೂ
ಆಮೇಲೆ ಈ ವರ್ಷ ನಾವು ಅಂದರೆ ವರ್ಷ ವರ್ಷ 3ರಿಂದ 4 ಜನ ಡಿಸ್ಟ್ರಿಕ್ಟ್ ಲೆವೆಲ್ ಹೋಗ್ತಾ ಇರ್ತಾರೆ.
ಓಕೆ.
ಆಮೇಲೆ ಇದು ಥರ್ಡ್ ಡಿವಿಷನಲ್ಲಿ ಇವಾಗ ಸೂಪರ್ ಲೀಗ್ ಕ್ವಾಲಿಫೈ ಆಗಿದ್ವಿ Karnataka state cricket association third division league ಮ್ಯಾಚಸಲ್ಲಿ.
ಹಾಂ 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 ಹಾಂ
ಈ ವರ್ಷ ಒಂದು ಪ್ರೌಡ್ ಮೂಮೆಂಟ್ ಆಸ್ ಎ ಕೋಚಾಗಿ the first achievement third division super legally qualify ಆಗಿದ್ವಿ.
ಹ್ಞೂ
ಆಮೇಲೆ ಅಂಡರ್ 14 ಕರ್ನಾಟಕ ಇಂಟರ್ ಕ್ಲಬ್ ಟೂರ್ನಮೆಂಟಲ್ಲಿ ಕೂಡ ಮೊನ್ನೆ ಅಂಡರ್ 14 ಸೂಪರ್ ಲೀಗೆಲ್ಲ ಸೆಮಿಫೈನಲ್ವರೆಗೂ ಹೋಗಿದ್ವಿ.
ಓಹೋ ಓಕೆ.
ಬಟ್ ಸೆಮಿಫೈನಲ್ ಲಾಸ್ ಆದ್ವಿ, but it's a proud moment ಹೋಗಿದ್ವಿ ಸರ್.
ನಿಮ್ಮ ತಂಡ ಸೆಮಿಫೈನಲ್ವರೆಗೂ ಹೋಗಿತ್ತು. ಓಕೆ ಓಕೆ.
ತುಂಬ ಖುಷಿ ಆಯಿತು.
ಹಾಂ ಹಾಂ.
ಇದು ಈ ವರ್ಷ ಒಂದು ಒಳ್ಳೆಯ ರಿಸಲ್ಟ್ ಬಂತು ಸರ್, ಓದ್ತಾ ಇದೆ ಸರ್.
ಒಂದು ಸಾಧನೆ ಹಾದಿಯಲ್ಲಿ ಹೋಗ್ತಾ ಇದೆ. ಸೊ ಒಂದು ಶ್ರಮ ಪಡ್ತಾ ಇದ್ರೆ ಅದು ಸಾರ್ಥಕತೆಯೂ ಸಿಗ್ತಾ ಇದೆ.
ಹಾಂ ಸರ್,
ಕ್ರಿಕೆಟ್ ಪ್ರತಿಭೆಗಳು ತಮಗೆ ಸಿಗ್ತಾ ಇದ್ದಾರೆ ಬಿಜಾಪುರಲ್ಲಿ.
ಹಾಂ ಸರ್.
ಸೊ ತಾವು ಕೂಡ ಒಂದು ಹಂತಕ್ಕೆ ಬಂದಿದ್ದೀರಿ, ಎಲ್ಲ ಫೇಸ್ ಮಾಡಿ ಒಂದು ಕಾನ್ಫಿಡೆಂಟ್ ಲೆವೆಲಲ್ಲಿ ಬಂದಿದ್ದೀರಾ. ಒಂದು ವಿಚಾರ ನಾನು ತಮಗೆ ಮುಕ್ತವಾಗಿ ಕೇಳಕ್ಕೆ ಬರ್ತೀನಿ. ಈಗ ನಿಮ್ಗೆ ಎಲ್ಲಿಯೂ ಕೂಡ ಈ ಅಂಗವಿಕಲತೆ ಅನ್ನೋದು ನಿಮ್ಗೆ ಅಡ್ಡಿ ಆಗಲಿಲ್ವಾ? ಅಂಗವಿಕಲತೆ ನಿಮಗೆ ಮನಸ್ಸಿಗೆ ಎಲ್ಲೂ ಇದು ಆಗಲಿಲ್ವಾ? ಈ ಥರ ಇದೆ ಅನ್ನೋದು ನನಗೆ ಸಾಧನೆಗೆ ಅಡ್ಡ ಆಗ್ತಾಯಿದೆ ನನಗೆ ಅನ್ನುವಂಥ ಮನಸ್ಸು ನಿಮ್ಗೆ ಬರಲಿಲ್ವಾ? ಏನು ಅನಿಸುತ್ತೆ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಇಲ್ಲ ಸರ್, ನಾನು ಯಾವಾಗಲೂ ಆ ಥರ ಥಿಂಕ್ ಮಾಡಿಲ್ಲ.
ಹ್ಞೂ
ಯಾಕಪ್ಪ ಅಂತಂದರೆ ನನ್ನ ಬೌಲಿಂಗಿಗೆ ಅಡ್ವಾಂಟೇಜ್ ಇದು ಒಂದು ಗಾಡ್ ಗಿಫ್ಟ್ ಅಂತ ತಿಳ್ಕೊಂಡಿದ್ದೀನಿ.
ಹಾಂ ಓಕೆ.
ಯಾಕಂದರೆ ನನ್ನ ಇದು ಪ್ರೇರಣೆ ಆಗೋಕ್ಕಿಂತ ಮುಂಚೆ BS Chandrashekhar sir ಅಂತ ಇದ್ದರು ಲೆಫ್ಟ್ ಸ್ಪಿನ್ನರ್.
ಹ್ಞೂ ಹ್ಞೂ
ಸೊ ಅವರು ಅದೇ ಥರ ಪೋಲಿಯೋ ಅಟ್ಯಾಕಿಂದ ಹ್ಯಾಂಡಿಕ್ಯಾಪ್ ಇದ್ದರು.
ಹ್ಞೂ ಹ್ಞೂ
ಅವ್ರನ್ನ ಪ್ರೇರಣೆಯಾಗಿ
ಸೊ ಅವರೇ ನಿಮಗೆ ಪ್ರೇರಣೆ.
ತಗೊಂಡು ನಾನು ಯಾಕೆ ಮಾಡಬಾರ್ದು, ಅವರು ಈ ಥರ ಇದ್ದಾರೆ, ಅವರು ಇಂಡಿಯನ್ ಟೀಮಲ್ಲಿ ಆಡಿದ್ದಾರೆ, ನಾನು ಯಾಕೆ ಆಡಬಾರ್ದು ಅಂತೇಳಿ ಅದ್ರ ಬಗ್ಗೆ ನಾನು ವಿಚಾರ ಮಾಡಿಲ್ಲ ಸರ್.
ಓಕೆ ಓಕೆ
ನಾವು ಅಂಗವಿಕಲ ಅಂತ ಯಾರಿಗೆ ಹೇಳ್ತೀವಪ್ಪ ಅಂತಂದರೆ, ಎಲ್ಲ ಇಟ್ಕೊಂಡು, ಎಲ್ಲ ಫೆಸಿಲಿಟಿ ಇಟ್ಕೊಂಡು, ಎಲ್ಲ ಸೌಲಭ್ಯಗಳನ್ನು ಇಟ್ಕೊಂಡು ಮನೆಯಲ್ಲಿ ಕುತ್ಕೋತಾರಲ್ಲ, ಏನು ಮಾಡದೆ ಲೈಫಲ್ಲಿ ಗುರಿ ಇಟ್ಕೊಳ್ಳಲ್ಲ, ಅವರಿಗೆ ನಿಜವಾದ ಅಂಗವಿಕಲರು.
ಹಾಂ ಹಾಂ, ಅವ್ರು ನಿಜವಾಗಿ ನಿಜ, 100% ನಿಜ.
ನಾನು ನಿಜವಾದ ಅಂಗವಿಕಲ ಅಲ್ಲ ಸರ್, ಇದು ಹೆಮ್ಮೆಯಿಂದ ಹೇಳ್ಕೊತೀನಿ.
ಎಸ್ ಎಸ್, ಅದು ನಿಮಗೆ ಗಾಡ್ ಗಿಫ್ಟ್ ಅಂತ ಹೇಳ್ತಾ ಇದ್ದಾರೆ.
ಗಾಡ್ ಗಿಫ್ಟ್ ಅಂತ.
ಸೊ ಅದೇ ಇವತ್ತು ನಿಮಗೆ ಈ ಸ್ಥಾನಕ್ಕೆ ತೊಗೊಂಡು ಹೋಗೋ ಕಾರಣ ಆಗಿದೆ. ಅದನ್ನೇ ನೀವು ಶಕ್ತಿಯಾಗಿ ಸ್ಫೂರ್ತಿಯಾಗಿ ತೊಗೊಂಡು ನೀವು ಇವತ್ತು ಜೀವನ ರೂಪಿಸಿದ್ರಿ. ಎಸ್, ಈಗ ಮುಂದೆ ನಿಮ್ಮ ಕನಸುಗಳು ಏನಿದೆ, ನಿಮ್ಮ ವಿಚಾರಗಳೇನಿದೆ? ಈಗ ಅಕಾಡೆಮಿ ಮಾಡಿ 3 ವರ್ಷ ಆಯಿತು, ಇವಾಗೆಲ್ಲ ಸ್ಟೂಡೆಂಟ್ಸ್ಗಳಿದ್ದಾರೆ, ನಿಮ್ಮ ಏಮ್ ಏನು ಜೀವನದಲ್ಲಿ?
ಸೊ ನಮ್ಮದು ಏಮಿಂದ, ನನ್ನ ಅಕಾಡೆಮಿಯಿಂದ, ನಮ್ಮ ಕ್ಲಬ್ಗಳಿಂದ ಆದಷ್ಟು ರಾಜ್ಯ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಕೊಡುಗೆ ಕೊಡುವಂಥ ಒಂದು ನಿರಂತರ ಪರಿಶ್ರಮ ಹಾಕ್ತಾಯಿದ್ವಿ.
ಹ್ಞೂ, ಹೆಚ್ಚು ಪ್ರತಿಭೆಗಳು. ಹಾಂ,
ಒಂದಲ್ಲ ಒಂದಿನ ಆಗ್ತೈತಿ.
ಎಸ್
ಆ ಒಂದು ಬಿಜಾಪುರ ಹೆಸರು, ನಮ್ಮೂರ ಹೆಸರು ಒಂದು ಒಳ್ಳೆಯ ಹೆಸರು ಆಗ್ತೈತಿ ಎಂದು ಒಂದೊಂದು ಭರವಸೆ ಇದೆ.
Yes sir.
Shankar sir ರೀ, ಅವ್ರು ಅಂಗವಿಕಲ ಆದ್ರೂ ಏನೋ ಸಾಧನೆ ಮಾಡ್ಬೇಕಂತೇಳಿ ಅವ್ರು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಮತ್ತು ದುಬೈಗೆಲ್ಲ ಬಾಳಿ ಮಾಡಿದ್ರು. ಅವ್ರು ನೋಡಿ ಯುವಕರಿಗೆ ಭಾಳ ಕಲಿಬೇಕು ರೀ. ಒಂದು ಅಂಗವಿಕಲಾಗಿ ಸಾಧನೆ ಮಾಡ್ತಾರಂತಂದರೆ ನಮ್ಮ ಹುಡುಗರು ಎಲ್ಲ ಇದ್ದಿದ್ರೂ ಮಾಡೋಂಗಿಲ್ಲ. ಅದಕ್ಕೆ ಅವ್ರನ್ನ ರೂಪಿಸಬೇಕು ಅದಂತ ತಮ್ಮ ಕೆರಿಯರ್ ಕ್ರಿಕೆಟನ್ನು ಬಿಟ್ಟು ಹುಡುಗರಿಗೆ ತರಬೇತಿಯಾಗಿ ಕೋಚಿಂಗ್ ಮಾಡ್ಕೋತ ಅಕಾಡೆಮಿ ತೆಗಿತೀನಿ ಅಂತ ಬಂದರು. ಬಂದಾಗ ನನ್ನ ತಲೆ ಬಂದಾಗ ಅವ್ರಿಗೆ, ಸರ್ ಆಯ್ತು ರೀ ಸರ್, ನನ್ನ ಜೊತೆ ನಾನು ಇರ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ, ನಿಮ್ಮ ಜೊತೆ ಏನಾದ್ರು ಅಕಾಡೆಮಿ ಹಾಕೋನು ಇವೆಲ್ಲ ನೆಟ್ಸ್ ಇವೆಲ್ಲ ಮಾಡೋದು ನಾ ಮಾಡ್ಕೊಂಡು ಅವ್ರ ಜೊತೆ 4 ವರ್ಷ ಅವ್ರ ಜೊತೆ ಇದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ.
ತರಬೇತಿ ಅವ್ರ ಜೊತೆ ಹುಡುಗರ ಜೊತೆ ತರಬೇತಿ ಕೊಡ್ತಾ ಇದ್ದೀನಿ ಮೀಡಿಯಮ್ ಪೇಸ್ ಬೌಲರ್ದು. ಹಾಗೆ ಅವ್ರ ಜೊತೆ ಯಾವಾಗಲೂ 4 ವರ್ಷದ ಅವ್ರ ಜೊತೆನೇ ಇದ್ದೀನಿ ಸರ್. ಇನ್ನೂ ಎತ್ತರಕ್ಕೆ ಸರ್, ಅವರಿಂದ ಅವ್ರ ಎತ್ತರಕ್ಕೆ ಬೆಳೆದಷ್ಟು ಹುಡುಗರು ಬೆಳೆಸ್ತಾರೆ ಯಾರು, ಅವ್ರು ಬೆಳೆದು ಬಿಟ್ಟು ಅವರು ಹುಡುಗರು ಬೆಳೆಸ್ತಾ ಇದ್ದಾರೆ.
ಹ್ಞೂ
ತಮ್ಮ ಸ್ವಾರ್ಥ ಏನೂ ಇಲ್ಲ. ಇಲ್ಲಿ ಬಂದು ಕ್ರಿಕೆಟ್ ಅಕಾಡೆಮಿ ಹಾಕಿ ಅವ ಏನು ಇರತ್ತಾರೆಲ್ಲ ಹುಡುಗರಿಗೋಸ್ಕರನೇ ಮಾಡ್ತಾರೆ ಅವರು. ಹಗಲು ಇರುಳು ಎಲ್ಲ ಹುಡುಗರ ಸಲಂದು ಕೋಚಿಂಗ್ ಮಾಡ್ತಾ ಇದ್ದಾರೆ ಅವರು. ಅವ್ರ ಸ್ನೇಹ ಸಂಪಾದನೆ ಮಾಡಿದ್ದು ಒಂದು ಒಳ್ಳೆಯ ಖುಷಿ ಸರ್ ನಮಗೆ.
ಓಕೆ, ತಮ್ಮ ಹೆಸರು ಸರ್?
ಚಂದ್ರಶೇಖರ್ ಭಜಂತ್ರಿ ಅಂತೇಳಿ, ಇಲ್ಲಿ ಬಿಜಾಪುರ.
ನಮಸ್ಕಾರ. shankar sajjan ಅಂಥೇಳಿ ನಮ್ಮ ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ ಜೊತೆಗೆ ಒಂದು ಕ್ರಿಕೆಟ್ ಅಕಾಡೆಮಿಯನ್ನು ತೆಗೆದು ಅನೇಕ ವಿದ್ಯಾರ್ಥಿಗಳಿಗೆ ಒಂದು ಕ್ರಿಕೆಟ್ ಕೋಚಿಂಗನ್ನು ನೀಡ್ತಕ್ಕಂತಹ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸ್ಫೂರ್ತಿದಾಯಕ ಅಂತಂದರೆ ಯಾಕೆ? ಇವನು ಒಬ್ಬ ಅಂಗವಿಕಲನಾಗಿ ಅವನು ಮಾಡಿದಂತಹ ಒಂದು ಕ್ರಿಕೆಟ್ ಕ್ಷೇತ್ರದೊಳಗೆ ಸಾಧನೆ ಏನದಲ್ಲ, ಅದ್ಭುತವಾದಂತಹದ್ದು. ಹೀಗಾಗಿ ಅವನ ಬಗ್ಗೆ ನನಗೆ ಬಹಳ ಹೆಮ್ಮೆನೂ ಇದೆ, ಅವನ ಬಗ್ಗೆ ಹೇಳಲಿಕ್ಕೂ ಕೂಡ ನನಗೆ ಬಹಳ ಗರ್ವ ಅನ್ನಿಸ್ತದೆ. ಅವನನ್ನು ಪ್ರೇರಣೆಯಾಗಿ ಅನೇಕರು ನಾವು ಕೂಡ ಜೀವನದೊಳಗೆ ಇಂತಹ ಒಂದು ಸಾಧನೆಯನ್ನು ಮಾಡಬಹುದು ಅಂಥೇಳಿ ಪ್ರೇರೇಪಿತಗೊಳ್ಳಲಿಕ್ಕೆ shankar sajjan ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ದುರ್ಬಲವಾದಂತಹ ಕೈಗಳು, ಚಿಕ್ಕದಾದಂತಹ ಕೈಗಳು, ಆವಾಗ ಆ ವ್ಯಕ್ತಿ ತನ್ನಲ್ಲಿರ್ತಕ್ಕಂತಹ ಒಂದು ದೌರ್ಬಲ್ಯವನ್ನು ಕುಗ್ಗೋದಿಲ್ಲ. ಅದಕ್ಕೆ ನಾನೂ ಕೂಡ ಉಳಿದವ್ರ ಹಂಗೆ ಒಂದು ಏನಾದರೂ ಮಾಡಬೇಕು ಅಂಥೇಳಿ ಅವನ ಜೊತೆಗೆ ನಾನು ಮಾತನಾಡುವಾಗ ಕೇಳಿದೆ ಅವನಿಗೆ, ಅಲ್ಲಪ್ಪ ನೀನು ಕೈಗಳೇ ಇಷ್ಟು ಹಿಂಗಿದ್ದಾಗ ಶಕ್ತಿನೇ ಇಲ್ಲ ನಿನ್ನ ಕೈ ಒಳಗೆ, ಈ ಶಕ್ತಿ ಹೆಂಗೆ ಬರ್ಸ್ಕೊಂಡು ಅಂತ ಕೇಳಿದಾಗ ಅದ್ಭುತವಾಗಿ ಹೇಳ್ದ ಅವನು, ಸರ್ ನನಗೂ ಕೂಡ ನಿಮ್ಮಂಗೆ ಉಳಿದವ್ರ ಹಂಗೆ ನಾನು ಏನಾದರೂ ಮಾಡಬೇಕು ಅಂಥೇಳಿ ಮನೆಯೊಳಗೆ ಟಯರ್ ಇದ್ದು ಅಂತೆ. ಆ ಒಂದೊಂದು ಟಯರನ್ನು ಎತ್ತೆತ್ತಿ ಅವನು ಒಗಿತಕ್ಕಂತಹ ಒಂದು ಪ್ರಾಕ್ಟೀಸ್ ಮೊದಲು ಮಾಡಿ ಆ ಕೈಯಲ್ಲಿ ಒಂದು ಶಕ್ತಿಯನ್ನು ತುಂಬಿಕೊಂಡ. ಅದಾದ ನಂತರ ಅವನು ಕ್ರಿಕೆಟ್ದೊಳಗೆ ಬಹಳ ಆಸಕ್ತಿ ಇರುವುದರಿಂದ ಒಬ್ಬ ಬಾಲರ್ ಆಗಿ ಏನಾದರೂ ಒಂದು ನಾನು ಮಾಡಬೇಕು ಅಂಥೇಳಿ ಈ ಒಂದು ಏನೋ ಬೌಲರ್ ಆಗಿ ಅವನು ತನ್ನ ಒಂದು ಕ್ರಿಕೆಟ್ ಫೀಲ್ಡ್ದೊಳಗೆ ತನ್ನ ಕರಿಯರನ್ನು ಪ್ರಾರಂಭ ಮಾಡ್ತಾನೆ. ಭಾಳ ಅದ್ಭುತ ಅಂತಂದರೆ ಆ ಒಂದು ಹೀಸ್ ಎ ಸ್ಪಿನ್ ಬೌಲರ್. ಆ ಒಂದು ಬಾಲಿಂಗ್ ಮಾಡ್ತಕ್ಕಂತಹ ಒಂದು ನೀವು ರೀತಿ ನೋಡಿದ್ರಿ ಅಂತಂದ್ರೆ ಭಾಳ ಅದ್ಭುತ ಅನ್ನಿಸ್ತದ. ಅದು ಬಾಲು ಕೂಡ ಹೇಗೆ ಇದನ್ನು ಗಮನಿಸಿದಂತಹ RCB ಟೀಮ್ದವರು ಅವನಿಗೆ ಒಂದು ಅವಕಾಶವನ್ನು ಯಾಕೆ ಕೊಡಬಾರ್ದು ಅಂತ ಹೇಳಿ ಅವನಿಗೆ ನೆಟ್ ಬಾಲರ್ ಅಂಥೇಳಿ RCB ಟೀಮ್ದೊಳಗೆ ತಗೊಂಡ್ರು. ಹೀಗಾಗಿ ಅಲ್ಲಿನೂ ಕೂಡ ಏನು ಒಂದು ಪ್ರಾಕ್ಟೀಸ್ ಅಲ್ಲಿನೂ ಕೂಡ ಒಂದು ಬಹಳ ಒಂದು ಪ್ರಾಕ್ಟೀಸ್ ಮಾಡುವಾಗ ಅನೇಕ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ದೊಳಗೆ ಆಡ್ತಕ್ಕಂಥವ್ರಿಗೆ ಬಾಲಿಂಗ್ ಮಾಡ್ತಾ ಇದ್ದ ಇವನು. ಅದಾದ ನಂತರ ಮುಂದೆ ಬಿಜಾಪುರಕ್ಕೆ ಬಂದು ಇಲ್ಲೊಂದು ಏನಾದರೂ ಒಂದು ಅಕಾಡೆಮಿ ತೆಗಿಬೇಕು ಅಂತ ಹೇಳಿ ನನ್ನ ಚಿರಂಜೀವಿಯಾದಂತಹ ಶರತ್ ಬಿರಾದರನ್ನು ಸಂಪರ್ಕಿಸಿ ಅವನು ಇಬ್ಬರೂ ಸೇರಿಕೊಂಡು ನನ್ನ ಜೊತೆಗೆ ಚರ್ಚೆ ಮಾಡಿ ಈ ಒಂದು ನಮ್ಮ ಶಿಕ್ಷಣ ಸಂಸ್ಥೆಯ ಮೈದಾನದೊಳಗೆ, ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ ಮೈದಾನದೊಳಗೆ ಒಂದು ಅಕಾಡೆಮಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತಂದಾಗ ಅವನ ಒಂದು ಸಾಧನೆಯನ್ನು ನೋಡಿ ನನಗೂ ಬಹಳ ಸ್ಫೂರ್ತಿ ಅನಿಸಿ, ಇಲ್ಲಪ್ಪ shankar sajjan, ನಿನಗೆಲ್ಲ ರೀತಿಯ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂಥೇಳಿ ನಾವು ಫ್ರೀಯಾಗಿಯೇ ಯಾವುದೇ ಇದು ಮಾಡಲದೆ ಅವನಿಗೆ ಈ ಒಂದು ಅಕಾಡೆಮಿಯನ್ನು ನಮ್ಮ ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ ಮೈದಾನದೊಳಗೆ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಕೊಟ್ವಿ. ಭಾಳ ಒಳ್ಳೆಯ ರೆಸ್ಪಾನ್ಸನ್ನು ಕೂಡ ಬಂತು. ಒಂದು ಒಳ್ಳೆಯ ಕೋಚಿಂಗ್ನು ಅವನು ಮಾಡ್ತಾಯಿದ್ದ. ಮತ್ತು ಅವ್ರ ತಂದೆಗೆ ನಾನು ಈ ಸಂದರ್ಭದಲ್ಲಿ ನೆನೆಯಲೇಬೇಕು. ಆ ತಂದೆ ಆ ಮಗನ ಸಲುವಾಗಿಯೂ ಕೂಡ ಬಹಳಷ್ಟು ಶ್ರಮವನ್ನು ಪಟ್ಟು ಅವನಿಗೆ ಎಲ್ಲ ರೀತಿ ಒಂದು ಸ್ಕೋಪನ್ನು ಕೊಡ್ತಾ ಬಂದಿದ್ದರು. ಅವರು ಕೂಡ ದಿನ ಈ ಒಂದು ಫೀಲ್ಡ್ನೊಳಗೆ ಬಂದು ಮಕ್ಕಳ ಜೊತೆಗೆ ಇದು ಮಾಡೋದು ಕೂಡ ನಾನು ನೋಡಿದ್ದೀನಿ. ಆದರೆ ದುರ್ದೈವ ಏನಪ್ಪ ಅಂತಂದ್ರೆ, ಶಂಕರನ ಒಂದು ದುರ್ದೈವನ ಅನ್ಬೇಕು ಲೈಫ್ದೊಳಗೆ, ಕರೋನಾದೊಳಗೆ ಅವ್ರ ತಂದೆ ಸಡನ್ನಾಗಿ ತೀರ್ಕೊಂಡು ಬಿಟ್ರು. ನಾನು ಇವತ್ತು ನೋಡಿದಂತಹ ವ್ಯಕ್ತಿ ನೆಕ್ಸ್ಟ್ ಮಾತಾಡಬೇಕಪ್ಪ ಅಂತಂದ್ರೆ ಆ ವ್ಯಕ್ತಿ ಇರಲಿಲ್ಲ. ಆವಾಗ ನನಗೂ ಕೂಡ ಬಹಳ ದುಃಖ ಆಯಿತು. ಮತ್ತು ಆ ಶಂಕರ್ಗೆ ಎಷ್ಟು ಆಘಾತ ಆಗಿರಬಹುದು ಅನ್ನೋದು ಕೂಡ ನನಗೆ ನಾವು ನೆನೆಸ್ಕೊಳ್ಬೋದು. ಹೀಗಾಗಿ ತಂದೆಯನ್ನು ಕಳ್ಕೊಂಡ, ತಾಯಿಯನ್ನು ಕಳ್ಕೊಂಡಂತಹ ಶಂಕರ್ನ ಒಂದು ಹೋರಾಟ, ಜೀವನದ ಹೋರಾಟ ಇಲ್ಲಿಗೆ ನಿಲ್ಲಿಲ್ಲ. ಹಾಗೆಯೇ ಅವನು ಆ ಒಂದು ಕ್ರಿಕೆಟ್ ಕ್ಷೇತ್ರದೊಳಗೆ ಮುಂದುವರೆದು ಮುಂದೆ 2019ರೊಳಗೆ ದುಬೈ ಒಳಗೆ ನಡೀತಕ್ಕಂತಹ T10 international ಟೂರ್ನಮೆಂಟ್ದೊಳಗೆ ಡೆಲ್ಲಿ ಬುಲ್ಸ್ ಪರವಾಗಿ ಅವನು ಭಾಗವಹಿಸ್ತಾನೆ. ಹೀಗಾಗಿ ಅದು ಕೂಡ ಅವನು ಒಂದು ಅದ್ಭುತವಾದಂಥ ಸಾಧನೆ ಅಂತಲೇ ಹೇಳ್ಬೋದು ನಾವು. ಅದಾದ ನಂತರ ಮುಂದೆ ಈ ಒಂದು ಅಂಗವಿಕಲ ಭಾರತ ತಂಡದೊಳಗೆ 2021ರೊಳಗೂ ಕೂಡ ಭಾಗವಹಿಸಿ ತನ್ನ ಪ್ರತಿಭೆಯನ್ನು ತೋರ್ಪಡಿಸ್ತಾನೆ. ಒಬ್ಬ ಹಾರ್ಡ್ ವರ್ಕಿಂಗ್ ಪರ್ಸ್ನಾಲಿಟಿ ಅವನು. ನಾನು ಗಮನಿಸ್ತಕ್ಕ ನಾನು ಇಲ್ಲಿ ಅವನು ಯಾವ ರೀತಿಯಾಗಿ ತನ್ನನ್ನು ತಾನು ಒಬ್ಬ ಅಂಗವಿಕಲನಾಗಿ ತನ್ನಲ್ಲಿರಬೇಕಾದಂತಹ ಒಂದು ಏನು ರೆಸಿಸ್ಟೆನ್ಸ್ ಇರಬೇಕು, ಅದನ್ನೆಲ್ಲ ತಾನೇ ಸ್ವಂತ ಬೆಳೆಸ್ಕೊಳ್ತಕ್ಕಂಥದ್ದನ್ನು ಕೂಡ ನಾನು ಗಮನಿಸಿದ್ದೀನಿ. ಆಮೇಲೆ ಬಹಳ ಸೈಲೆಂಟ್ ಹುಡುಗ ಅವನು. ಅವನಿಗೆ ಯಾರೂ ಅವನು ಆ ವ್ಯಕ್ತಿಯನ್ನು ನೋಡಿದಾಗ ಅಲ್ಲಿ ಏನು ಪೇರೆಂಟ್ಸ್ ಆಗಲಿ, ಆಟಗಾರರಾಗಲಿ, ಅವನು ಕೋಚ್ ಮಾಡ್ತಕ್ಕಂಥ ಅವನ ವಿದ್ಯಾರ್ಥಿಗಳಾಗಲಿ, ಅವನ ಮೇಲೆ ಬಹಳ ಒಂದು ಪ್ರೀತಿ ಇರುವುದನ್ನು ಕೂಡ ನಾನು ನೋಡಿದ್ದೀನಿ. ಹೀಗಾಗಿ ಇವತ್ತು ಆ ಒಂದು ಕೋಚ್ ಮಾಡ್ತಕ್ಕಂತಹ ತಂಡ ರಾಯಚೂರಿಗೆ ಹೋಗಲಿ, ಹುಬ್ಳಿಗೆ ಹೋಗಲಿ, ಎಲ್ಲೇ ಹೋದರೂ ಕೂಡ ಒಂದು ಯಾವುದಾರ ಒಂದು ಪೊಸಿಷನ್ನು, ಸ್ಥಾನಮಾನವನ್ನು ತೆಗೆದುಕೊಂಡು ಬಂದಿದೆ. ಮತ್ತು ವುಮೆನ್ಸ್ ಇದರೊಳಗೆ ಟೀಮ್ನೊಳಗಿರ್ತಕ್ಕಂತಹ ಕೆಲವೊಂದು ಬಿಜಾಪುರದ ಏನು ಆಟಗಾರರು ಏನಿದ್ದಾರೆ ಇಲ್ಲಿ ಬಂದು ಅವನ ಕಡೆಯಿಂದ ಕೋಚಿಂಗ್ ತೆಗೆದುಕೊಳ್ತಕ್ಕಂಥದ್ದು ಕೂಡ ನಾನು ಗಮನಿಸಿದ್ದೀನಿ. ಸೊ ಹೀಗಾಗಿ ಈ ಒಂದು ನಮ್ಮ shankar sajjan ಇವನು ಬಿಜಾಪುರಕ್ಕೆ ಒಂದು ಬೆಳ್ಳಿಯ ಚುಕ್ಕಿ ಅಂತನ ಅನ್ಬಹುದು ನಾವು. ಯಾಕಂದರೆ ಅವ ಒಬ್ಬವ ಕೇವಲ ಒಬ್ಬ ಕೋಚ್ ಅಷ್ಟೇ ಅಲ್ಲ, ಒಬ್ಬ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಮತ್ತು ಒಬ್ಬ ಅಂಗವಿಕಲನಾಗಿ ಏನೊಂದು ಸಾಧನೆಯನ್ನು ತಾನು ಮಾಡಿದ್ದಾನೆ. ನಾವೆಲ್ಲ ಅಂಗಾಂಗಗಳನ್ನು ಸರಿಯಾಗಿಟ್ಟುಕೊಂಡು ನಾವು ಮನಸ್ಸು ಮಾಡಿದರೆ ಏನನ್ನು ಮಾಡಬಹುದು ಅನ್ನೋದಕ್ಕೆ shankar sajjan ಒಂದು ಉದಾಹರಣೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ನಾನು ಸುರೇಶ್ ಬಿರಾದಾರ್, ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ chairman, Bijapur. Thank you.
ಎಸ್ ವೀಕ್ಷಕರೇ, ತಾವು ನೋಡಿದ್ರಲ್ಲ ನಮ್ಮ shankar sajjan ಅವರ ಒಂದು ಕ್ರೀಡಾ ಸಾಧನೆಯ ಒಂದು ಹಾದಿ, ಜೊತೆಗೆ ಅವರು ಎದುರಿಸಿದಂಥ ಸವಾಲುಗಳು, ತಮ್ಮ ಒಂದು ಅಂಗವಿಕಲನೆಯನ್ನೇ ಗಾಡ್ ಗಿಫ್ಟಾಗಿ ತಿಳ್ಕೊಂಡು ಅದನ್ನೇ ಸ್ಫೂರ್ತಿಯಾಗಿ ತೊಗೊಂಡು ಇವತ್ತು ಆ ಒಂದು ಸಾಧನೆ ಮೆಟ್ಲು ಹತ್ತಿರುವಂಥವ್ರು. ಸೊ ಇದು ನಮ್ಮ ಭಾಗದ, ನಮ್ಮ ನೆಲದ ಹೆಮ್ಮೆಯ ಸಾಧಕ, ಕ್ರಿಕೆಟ್ ಸಾಧಕ shankar sajjan ಅವರ ಒಂದು sadhane prerane. ಸೊ ಅವರಿಂದ ಇನ್ನಷ್ಟು ಜನ ಪ್ರೇರಣೆಗಳುಗೊಂಡು ಸಾಕಷ್ಟು ಪ್ರತಿಭೆಗಳು ನಮ್ಮಿಂದ, ನಮ್ಮ ಜಿಲ್ಲೆಯಿಂದ ಬರಲಿ, ನಮ್ಮ ಬಸವನಾಡಿನಿಂದ ಬೆಳೀಲಿ ಅನ್ನುವಂಥದ್ದು ಒಂದು ಆಶೀಸ್ ಕೂಡ ಲೋಕವಾಣಿಯದಾಗಿದೆ. ಸೊ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕ ಪ್ರೇರಣೆಯೊಂದಿಗೆ ತಮಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.